ಹಾಯ್ ಗಾಯ್ಸ್, ಎಂಕ್ಲ ಇಂಚೆ ಬರ್ಸ ಮಾತ್ರ ಹೆವಿ ಬರೋದುಂಡು. ಜಲಪಾತ ಉಂಡು ಈಗ ತಾರದ ಕೊಡಿಟ್ಟುಕೊಂಡು ಯಾನು ಬೂರ್ನ್ಯ ಗೈಸ್ ಆಕ್ಚುಲಿ ಸುಖ ಬತ್ತಿನ ಜಗು ಹೊಂಚಾಕುತ್ತೈತೆ ಮಾಯೇ ನೀರ್ ಬರೊಂದಿಲ್ಲ. ಹಾಯ್ ಗಾಯ್ಸ್, ಎಂಕ್ಲ ಇಂಚನೆ ಒಂಜಿ ಜಸ್ಟ್ ಒಂಜಿ ಎಲ್ಲ ಟ್ರಕ್ಕಿಂಗ್ ಬತ್ತ ತಿರ್ಗೋಂದು ಮಸ್ತ್ ಬರ್ಸ ಬತ್ತಂಡು. ಎಂಕ್ಲ ರಡ್ಡ್ ಜವನೇರು ಅಲ್ಪ ಉಂತು ಒಂದೇರು ಎಂಟರ್ಕಲ ಒಂಜಿ ಡಿಯೋಲ ಉಂಡು. ಅಂಚ ಯಾ ಸುಕೇಶ್ ಬಾಯಿಲ ಮುಲ್ಪ ಉಂತು ಒಂದ ರಡ್ಡ್ ಜನ. ನನಿತೆ ರೈನ್ ಕೋಟ್ ಪಾಡೊಂದುಲ್ಲ, ಬಾರಿ ಬರ್ಸ ಎಲ್ಲ ಪಿದಾಡೋಡೊಂದುಂಡು ಅಲೆ.
ರೈನ್ ಕೋಟ್ ಉಂಡು, ಪ್ಯಾಂಟ್ ಇಜ್ಜಿ, ಪ್ಯಾಂಟ್ ಚಪ್ಪಲಿ
ಗೊಂಗೆ ಪ್ಯಾಂಟ್ ಇಜ್ಜಿ, ಪ್ಯಾಂಟ್ ಇಜ್ಜಿ ಎಂಕಲ್ನ ತುಲೆ.
ಈತೆ ಪ್ಯಾಂಟ್
ಪ್ಯಾಂಟ್ ಪಾಡ್ದು ನಣೆ ಇಜ್ಜಿ ಒಂದೇ ಎಂಜಾಯ್.
ಹೌದಿಲ್ಲ ಹೌದು ಒರಿ
ಬರಿ ತುಲೆ ಎಂಟರ್ ಕಡೆ ಒಂಜಿ ಪೋವೊಂದುಲ್ಲೆ ತುಲೆ ವೀಲಿಂಗ್ ಆಯನ ಮಂಗಲೆಗ ಪೋ ಮಲ್ತೊಂದುಲ್ಲೆ ವೀಲಿಂಗ್. ಬರ್ಸ ಮಾತ್ರ ಹೆವಿ ಬರೋದುಂಡು. ಫುಲ್ ಜಾಲಿ ಜಾಲಿ ಜಾಲಿ. ಅವು ಗಾಲಿ ಫೋನ್ ನೋಡ ಕೊಡೆ ಆಣ ಬೇರೆ ಯಾರೇ ತೂದು ಬಾಕಿ ಅತ್ತಿ. ಸ್ವಲ್ಪ ಪೆತ್ತಲ ಉಂಡು, ನಡು ಪೆತ್ತ ಮೇಪು ಕಟ್ಟಿದೇರಿ. ಎಂಕಲೆ ಓಲೊಂಜಿ ಜಸ್ಟ್ ಒಂಜಿ ಪಾದೆ ತೋಜುಂಡು, ಆ ಪಾದೆಗೆ ಪೋವೊಂದುಲ್ಲ. ಅಲ್ಪ ಪಾದೆ ಉಂಡು, ಅಲ್ಲೇ ಪಾದೆ ಐಕ್ ಪೋವೊಂದುಲ್ಲ ಎಂಕಲು ಮಿತ್ತೆ ಫುಲ್ಲು ಬರ್ಸ ಬರೋದುಂಡು ತೂಕ ದಾದಾಪುನುಂದು.
ಕೊಡೆ ಬೋಣು ಗಾಯ್ಸ್, ಒಂಜಿ ನಿಮಿಷ ಗಾಯ್ಸ್, ಎನ್ನ ಕೊಡೆ ಫಿರ ಗಾಯ್ಸ್.
ಹೋಯ್ ಎಂಗಲೆ ಬದರುಂಡ.
ಕೊಡೆ ಕುತ್ತ ಗಾಯ್ಸ್, ಎಂಗ್ಲು ಕುತ್ತಿ ಒಂದಿನ ಪುಣ್ಯ ಗಾಯ್ಸ್. ಅಲ್ಲೇ ಹಾಕೊಂಡು ನೇರ್ಪಿನಿ ಗಾಯ್ಸ್ ಹಿಂಗ್ ಕೊಡೆ ದಾಯ ಕರ್ಮಗ ಅಣ್ಣ ಮೊಬೈಲ್ ಬೋಡತ್ತೆ ಕೊಡೆ ನೇರ್ಪಿನಿ ಗಾಯ್ಸ್.
ಬಂಡಾರ
ನನ್ನ ಯಾವ ಗಾಯ್ಸ್ ಕೊಡೆ ಮರಪುಗ.
ಎದುರು ಟಿಲ್ಲರ್ ಪೋವೊಂದುಂಡು. ಇದು ಯಾವ್ದುಂಡಾ? ಈ ಎಂಜಿನ ಮಾರ್ರೆ. ಹಾ ದಾಲ ಸೈಲೆನ್ಸರ್ ಮುರ್ಕುಜಿ.
ಆಯ್
ಅವು ಆಟೋಮೆಟಿಕ್ ಬಂದು ಬೂರ್ಲಿ ಬಂದು ಬೂರ್ನ ಆಟೋಮೆಟಿಕ್.
ಉಂತಾಗ ಮೂನು ಉಂತಾಗ.
ಇಡೇ ಪೋರೆ ಗಾಯ್ಸ್. ಮೇರ್ ಬಂದ ಜಾಸ್ತಿ.
ಜಸ್ಟ್ ಪಿದಾಡಿಯ ನನ್ನ ಮಿತ್ತು ಪೋಡು ಒಂದುಲ್ಲ ಮಿತ್ತು ಪೋದು ಒಂದು ಎಂಕಲ್ನ ತುಳುನಾಡು ಸೊಗ ತುಳುನಾಡು ಎನ್ನ ಪ್ರಮೋದ್ ತುಳುನಾಡು
ಅದೇ
ಯೂಟ್ಯೂಬ್ ಚಾನಲ್ ಉಂಡಾರ್ನ ಇನ್ಸ್ಟಾಲ್ ಉಂಡು ಫಾಲೋ ಮಲ್ಪಲೆ.
ನನ್ನ ಓಲೆ
ಅಂಚೆನೆ ಒಂದು ಕಾಮಿಡಿ ಗ್ಯಾಂಗ್ ಸುಕೇಶ್
ಈದೆತ್ತಿಯ
ಅವ
ಬೊಕ್ಕ ಒಂದು ಎಂಕಲ್ನ ಲಿಲ್ಲಿ ಬಿಟ್ಟು
ಎಂಗಲ ಊರ್ದ
ಅವಸ್ಥೆ ಮತ್ತೆ ಮನ್ ಪನ್ ಪನೊಚ್ಚಿ ಬ್ರೋ ಅವು ಮತ್ತೆ ಪನರ ಇಜ್ಜ ಅವಸ್ಥೆ
ಮಣ್ಣು
ಎಂಗಲ ಊರ್ದ ಮೈನ್
ಮೈನ್ ಒಂದು ಲಿಲ್ಲಿ ಬಿಟ್ಟು ಎಂಕ್ಲ ಊರ್ದ ಒಕ್ಕುನಲ ಕಂಪುನಲ ರೀ
ಒಕ್ಕುನಲ ಮುರ್ಕುನಲ.
ಕಂಪುಣ
ಕಂಪನ ಕಂಗದೇನಿ
ಅವು ನಡ್ಪುನ
ನಡ್ಪುನ ನಡ್ಪುನ ಅವಲ ಮುದೇಲ ಮಣ್ಣು ಅಂಡ ಕಂತಿಲ್ಲ ಕನಿ
ಎರಡ ಎನ್ನ ಮೊಬೈಲ್ ಉಂಟತ
ಉಂಡು ಬ್ರೋ. ಅಂಚ ಎಂಕ್ಲೆ ಜಸ್ಟ್ ಆ ಪಾದೆಗೆ ಪೋಂದುಲ್ಲ ಅಲ್ಲೇ ಅವು ಪಾದ ಮಿತ್ತಿರು ನನ್ನ ಓಲ್ ಮಾತ್ರ ತಾರುಂಡು ಭಯಂಕರ ಅಲ್ಲಿ ಒಂದು ಲಿಲ್ಲಿ ಬಿಟ್ಟು ಒಂದು ಒಂದು ಅರ್ಧ ಬಿಟ್ಟು ತಾರನ ಬಕ್ಕ ಪೋಂಡು ಪಾತೆ ರೆಜ್ಜಿ ಅಂಚಿ ದಾಲ ತೋಜ್ಜಿ ಅಲ್ಲಿ ದಾಲ ತೋಜಿಜ್ಜಿ ಓಲು ನೀರು ಬೂರ್ನುಂದೇ ಗೊತ್ತಾಪುಜಿ ಮೂಲು ಪೊಗ್ಗಿನ ನೀರು ಒಯ್ತೆ ಬರ್ಪುಣುಂದ ಐಕ್ ಮುಗುತ್ತುಜ್ಜಿ ಎಂಕ್ಲೆಗ್
ಅವು ಖನಿ ಮಾರೆ ಅಲ್ಪ
ತೆಪ್ಪರಬ್ಜಾ
ಯಾನ ಮುರ್ಪೆ ನಾನು ಯಾನ್ ದುನ್ನೆ ಜತ
ಮಾಮ ನೀನೊಂದು ತಟ್ಟು ನತ್ತು ಮಾಮ ಈತ ಬೊಲ್ಲೋಡು ಪೋಪ ಮಾಮ. ಬಂದರು ಬಂದರು ಬಾವ ಬಂದರು ಗೈಸ್ ತುಲೆ ಹಾ ಫುಲ್ ಸಾದಿರ್ ಪುರ ನೀರೇ ಮತ್ತೆ ಎತ್ಯ ಆಂಡಲಂಜಿ ಜೊತೆ ನನ್ನಲ್ಲ ಪೋರ ಉಂಡು ಮುದೇಲ್ಗಂತೂ ಬತ್ತೆ ಎಂಕ್ಲು ಭಾವನೆ ಭಾವನೆ ಇಟ್ಟು ಮಾಸದಾಲ ಇಜ್ಜತ ಜಲಪಾತ ಉಂಡು.
ನಾನು ತಿಂಕಂತ ಓಪನ್ ಗಾಯ್.
ಈ ಈ ಕಲ್ಲಿಗೆ ಎಂಕ್ಲು ಪೋಪುನ ಗೈಸ್, ಈ ಕಲ್ಲಿಗೆ ಪೋಪುನ ಎಂಕ್ಲು. ಆ ಕಲ್ಲಿಗೆ ಪೋರ ಒಂಚೂರು ಕಷ್ಟ ಉಂಡು. ಕಷ್ಟ ಪಂಡವು ಒಂಜಿ ಬೊಲ್ಪು ಬರ್ರವಲ್ಲ ಕೊಂದು ಐಕೋಸ್ಕರ ಎಂಕ್ಲು ಐಕ್ ಪೋಪುಜ ಇದೇಗ ಕೋಂಟು ಒಂದು ಪನ್ಪೇರು. ಏ ಕರೆಂಟ್ದ ವೈರ್ ಉಂಡು ಜಾಗ್ರತೆ ತೂಲೆ ಬೋಡ ನಿಕ್ಲೆ ಆ ಒಟ್ರಾಸಿ ಮುಟ್ಟೊಚ್ಚಿ
ವೈರುಂಡು ವೈರು ವೈರುಂಡಿಯಾ ಮರ್ಲೆ
I ಪಡ್ಕೆ ಬರತ್ತನ ಪನೋಡಾತ ಹೆಂಗ್ ಪೋಡಿಗೆ ಅಪ್ನು ಝೂಮ್ ಮಲ್ತೊಚ್ಚ ಎಂಕ್ಲೆಗೆ ಅಂಚ ತುಲೆ ಗೈಸ್ ನೀರು ಪುರ ಪೂರ್ಣ ಸೀನ್ ತುಲೆ
ಯಾಲ ವಂಕಿನ
ನಾನು ತೋಟದನ ಕೆರೆ ಉಂಟು ಮೂಲು ಬಲೆ
ಗೈಸ್. ಅವು ಇಂಜ ತಾರದ ಕೊಡಿಟ್ಟು ಕೊಡೋದನ ಮಂಗೆತ್ತು
ಮಕ್ಕಿ ಮಕ್ಕಿ
ತುಲೆ ಗೈಸ್
ಅತಿ ಐಕು ಒಯ್ತೆ ಪೋಪುನು ಮಾರೆ ಅವು ಕುತ್ತ ಉಂಡು ದಾಲ ಅವು ನೆತ್ತ ಲೆಕ್ಕ ಬೊಕೊಯ್ ಅವು ಐಕೆ ಬಂದು
ಮಾಡ್ದಿತ್ತ ಬನತ್ತ ಒಂದೇ ಕಲ್ಲದ ಬಟಾರಿ ಬ್ರಹ್ಮ ನಾಗಬನ ದೂರಡುಂದು ತುಲೆ ಅವಲೆ ಮುಲ್ಪೊಂಡು ತುಲೆ ಗೈಸ್.
ಏತು
ಒಂದೇ ಬಾರಿ ಒಂಜಿ ಕಾರ್ಣಿಕದ ಜಾಗ ಮುಲ್ಪ ಬಾರಿ ಯಾನು ಮೂರನೇ ಗೈಸ್. ವೈವಟತ್ತು ಕೆಮರದಾನ ಪಿರಬಾರ್ದು ಮೊಕುಲು ಎದುರ್ಬೋದು ಎನ್ನ ಕುಸ ಕುರ್ಸು ಕುಸಲ್ ತುಪ್ಪೇರು ಗೈಸ್. ನಡಪ್ಪರ ಒಂದು ಜಾತಿ ಒಂಜಿ ಕೆರೆದೆ ಇದುಂಡು ಐನಿಕ್ಲಿ ತೋಜವೆ.
ಈ ಲಿಲ್ಲಿ ನೀರುಂಡು.
ಈ ಒಟ್ರಾಸಿ ತೂನಗ ಭಾರತದ ನಕ್ಷದು ಇಲ್ಲ ಕಾಪುನಿ ಎಂಚಿನ ಕೆರೆ ಎತ್ತದೇನ ಜರಿದಿನ ಗೆಲೆ ಒಂದೆಂಗ್ಲ ಮಲ್ಲ ಪುಟ್ಟು.
ಅವು ಜರಿದಿನ ಮಾರೆ ಮರಿಯಲಡಿ. ಈರ್ನದಾನೆ ಫರಿದಿನ ರೈನ್ ಕೋಟು.
ಹಾ ಅಂದು ನಾಲಿದೆ ಅಲ್ಪ ಅವು ಎಂಚ ಪರಿದಿನ ಅವಾಯ್ ಪರ್ತೆ ಗೈಸ್, ತೂಲೆ ಗೈಸ್ ಪರ್ತೆ. ಹೋಯ್ ಬ್ರೋ ಪೋಪುಂಡು ಪೋಯ್. ಪ್ರಮೋದ್ ಗೊತ್ತುಂಡು ಲಾಸ್ಟ್ಗೆ ನಾನು ಬೇರೆ ಪ್ರಮೋದ್ ತುಳುನಾಡ್ಲೆ ತಂಬ ಇದನ. ಗೈಸ್ ನೆಟ್ವರ್ಕ್ ಮಾತ್ರ ಇಜ್ಜಿ ಮುಲ್ಪ, ನೆಟ್ವರ್ಕ್ ಪಾಟ ವಾಸ ಇಜ್ಜಿ. ಪಾದದ ಮಿತ್ತು ಪೋಂಡ ಮಾತ್ರ ಸಿಕ್ಕೊಂಡು ಅವು ಮಾತ್ರ ಕನ್ಫರ್ಮ್ ಉಂಡು ಎಂಕ್ಲೆಗ್ಲ. ಲಾಸ್ಟ್ ಟೈಮ್ ಎಂಕ್ಲು ಬತ್ತಿತ್ತತಿ ಸಂಚಾರಿ ಹತ್ರ ಫನೊಂದುಲ್ಲೆ. ಸಾದಿ ಮಾತ್ರ ತೋಜು ಜತ್ತ. ಓ ಗೆಳೆಯರೇ ಒಂಜಿ ಕತ್ತಿ ಬತ್ತಾರ್ನತ ಮಾರೆ. ಸ್ವಲ್ಪ ಕಲ್ಲು ಪುರಲ ಇಂಚ ಉಂಡು. ನೆಕ್ ಡೋಲ್ ಮೇಪಿ ಕಲ್ಲು ಪುದಾರುಂಡು. ಜಾಗ್ರತೆ ಮಾತ್ರ ಗಡಾಯಿ ಕಲ್ಲು ಇರ್ಲ ಅಂತ ಎಂಜಾಯ್ಮೆಂಟ್ ತಿಕ್ಕು ನೀ ಕಲ್ಲಿಗೆ ಬಂದಾಗ.
ಬನ್ನಗ
ಗಡಾಯಿ ಕಲ್ಲಿಗೆ ಪೋದು ಪೋದು ಅಭ್ಯಾಸ ಆತನತೆ. ಜೀ ಕಲ್ಲಂತ ಮಜಾ ಕೊರ್ಪುಂಡು ಎಂಕ್ಲೆಗೆ. ಓ ಕೋಲು ಅಲ್ಲಿ ಸುಖೆ ಸೇರಿ ದಾದ ಪನ್ಪುನ ಮಂಡ ಕೋಲು ಬೋಡಿಗೆ ಯಾರಿಗೆ ನೀರ ಕೊಡೆ ಬತ್ತೊಲ್ಲೆ ಪಂಡಿತ್ತೆ.
ಅತ್ತೆ ಹಿಂಗ ಇಂಚ ಬಂಗ ಅತ್ತೆ ಎನ್ನ ಪಂಡ್ರ ಅಧ್ಯಾಪ ಪೂರಲ್ಲಿ
ಇರು ಬೂರರ್ಚಿ ಮಾರೆ ಅಂಚೆ ಬರ ಫನೊಚ್ಚಿ ಬಲೆ ಗೈಸ್. ಕಲ್ಲದ ಮುದಲಿಗೆ ಬತ್ತು ಎತ್ತಿನ ಜಿಂತ ನಾವು ತುಲೆ ನಟ ಮಂಗನ ಮಿತ್ತುಲ್ಲ ಅಲ್ಲಿ ಬೊಲ್ಲಿ ತೋಜಿನ ಬ್ರೋ ಮಾತೆರೆಗ್ಲ ಬೊಲ್ಲಿ ತೋಜಿನ್ರಿ ತುಲೆ. ಅಂಚೆ ಐಕೊಂಜಿ ದಾದನ ಕಲ್ಲಿಗೆ ಪುದಾರುಂಡು. ಅಲ್ಪ ನಿಗ್ಲೆ ನೀರು ಜಪ್ಪುನಲ್ಲ ಯಾಕಡೆ ತೋಜಾದಿತ್ತೇನೆ ಅಲ್ಲ ಅವಲ ತೋಜೊಂದುಂಡು ತುಲೆ. ಅಲ್ಲಿ ನೀರು ಜತ್ತ ಒಂದುಂಡು ಅಂಚ. ಅಲ್ಲಿ ಅಂಚಿರಂಜಿ ಕಲ್ಲುಂಡು. ಐಕ ಮತ್ತೆ ಪಾರ ಆಪುಜಿ ಪಾರ ಆಪುಂಡು ಅವು ಅಂಚಿರ್ದು ಮಸ್ತ್ ಹೌದು ಅಲ್ಲ ಆತ ಮಜಾ ಕೊರ್ಪುಜಿ. ಅಂಚೆನೆ ಅವಳು ಮಿತ್ತೊಂಜಿ ಕಲ್ಲುಂಡು. ಅಲ್ಪ ಏರಿ ಕಲ್ಲುಂಡು ನಮ್ಮನೆ ಕರಿಮನೆಯಲ್ಲ ಫೇಮಸ್ ಏರಿ ಕಲ್ಲು. ಒಬ್ಬ ಒಂಜಿ ಬಾಲೆ ಪರತ್ತೊಂದು ಪೋಪುನು ಮಿತ್ತು ಬಾಲೆ ದೊಟ್ಟುಕು ಈ ಬಾಲೆ ಎಲ್ಲ ಪೋಂದುಂಡು. ಹಾ ಹೆಜ್ಜೆ ಹೆಜ್ಜೆಗೂ ಹೊಂಚಾಕುತ್ತೈತೆ ಮಾಯೆ.
ಬಂತಾರ ಬ್ರೋ.
ಉಂತುನಾಗ ಆಯುಷ್ ಒಂಜಿ ಕಬಡ್ಡಿ ರಡ್ಡು ಮ್ಯಾಚೇ ಮಲ್ಪವಲಿ ಆತ ಪ್ಲೇಸ್ ನೆತ್ತ ಮಿತ್ತುಂಡು. ವಾ ತುಲೆ ಗೈಸ್, ತುಲೆ ಹೆಂಚ ಉಂಡು ತುಲೆ ಎಂಗ್ಲ karimanelu ದೋಲ್ಮೇಪಿ ಕಲ್ಲು. ಅಲ್ಪ ಅಲ್ಪ ತುಂಡ ಅಮೈ ಪಾದ ತೋಜೊಂದುಂಡು. ಅಂಚಿದ ಗಡೈಕಾಲೆಲ್ಲ ತೋಜುಂಡು. ಆಕ್ಚುಲಿ ಇನ್ನಿ ಬರ್ಸ ಇತ್ತನ ಹಿಡಿದ ಹತ್ರ ತಾಲ ತೋಜೊಂದಿಜ್ಜಿ ಗಡೈಕಾಲು ಪೂರ. ಇಟಕ್ಕೆ venur ದ ಗೋಮಟೇಶ್ವರ ಎಲ್ಲ ತೋಜೊಂದಿತ್ತುಂಡು. ಇತ್ತೆ ತೋಜುಜಿ ಗುಡ್ಡೆ ಮತ್ತ ಮಲ್ಲ ಮಲ್ಲ ಮರ ಆತುಂಡು, ಬಲ್ಲೆ ಹೋದು. ಅಂಚ ಜವನೀರು ಮುಲ್ಪ ಕುಲೊಂದೇರು. ಅಲ್ಲ ಆಯ್ತು, ಎಲ್ಲ ಇಡು ಗುಹೆ ಉಂಡು ಅಂತ ತೊಚ್ಪಾವೆ ನಿಕ್ಲೆಗೆ ಆ ಕಾಲದಲ್ಲ ಇಡು. ಅವು ನಮ್ಮ karimanelu ದ ಫೇಮಸ್ ಏರಿ ಕಲ್ಲು. ಒಂದು ಎಂಕಲ್ನ karimanelu ದ ಫೇಮಸ್ ಲಿಲ್ಲಿ ಪುಟ್ಟು. ಬಕ್ಕೊಂದೊಂಜಿ ಕಾಮಿಡಿ ಗ್ಯಾಂಗ್ ಸುಕೇಶ್ ಯಾನು ಬೊಕ್ಕ ತುಳುನಾಡ ತಮ್ಮ ತುಳುನಾಡು ಹಿಂಬೇರು. ತುಲೆ ಗೈಸ್, ತುಲೆ ನಿಮಗೆ ಕಂಡ ಪ್ರಮುಖ ಎಂಚ ತೋಜುನ್ ತುಲೆ
ಅನ್ನ ತೆಪ್ಪುಗದೆ ನಮ್ಮ ಕಂದಿನ ಸ್ನ್ಯಾಕ್ಸ್ ಪೂರ ತೆಪ್ಪುಗ ತಿನ್ಕ.
ತುಲೆ. ನೀರು ಒಂಜಿ ಕನತಿಜಿ ಎಂಕ್ಲೆ. ಆಕ್ಚುಲಿ ಏರ್ಲ ಇಡೆ ಬರ್ಪುನಕ್ಲಿತ್ತಾರನ ನೀರು ಪತೊಂದು ಬಲೆ ದಾಯ ಪಂಡ ಬಾಜೆಲ ಬಾಜೆಲ್ರಿ ನೀರು ಪರೊಂದಿಲ್ಲೆ. ಈ ಪಾದಡಿಪ್ಪುನ ನೀರು ಪೂರ ಫ್ರೆಶ್, ತೊಂದರೆ ಇಜ್ಜಿ. ಸಾಕಂಡ ಏ ರೈನ್ ಕೊಡ್ದೆಪ್ಪು
ಎಂತ ಸಾಕನ್ ಈ ಜನ ಸುರುಕೆ ಬಂಡ್ರೆ.
ಅಲ್ಲೇ ಬೇರೆ ಸ್ನಾಕ್ಸ್ ಬತ್ತಾಸ್ತೀರ ಅಂಜ ಒಂಜಿ ದಾದಲ ಪತ ಬಲೆ ತಿನಾರ ಆಂಡ ಕಜ ಒಂಜಿ ಪ್ರಕೃತಿ ಪಾಡೊಚ್ಚಿ ಬಾರಿ ಒಂಜಿ ಪೊರ್ಲುದ ಪ್ರಕೃತಿ ಇಪ್ಪುನ. ಬೊಕ್ಕ ಜಾಸ್ತಿ ಬಣ್ಣ ನನ್ನ ಪಿಲಿ ಉಂಡು ಗೈಸ್, ಪಿಲಿ, ಚಿರತೆ, ಪಂಜಿ ಬೊಕ್ಕ ಕಾಟಿ ಪೂರ ಉಂಡು.
ಅಲ್ಪ ಬಿಲ್ಲಿನ ಅಲ್ಲ ಅವಳು ದಾದನ ಮೀನ್
ತುಲೆ ಅಲ್ಪ ಒಂಜಿ ಎಂಕ್ಲೆ ಪ್ಲೇಸ್ ತೋಚ್ಪೋ ನಿಕ್ಲೆಗ್.
ಅಂಗಿ ಪಾಡ್ದ ಪ್ರಭು.
ಬಡು ಅಂಗಿ ನೀರು ಬನ್ನಿ ಅನ್ನ ಹಂಗೆ ಅಂಗಿ ಜೋಡ್ ಬೋಡ್ಚಾ ಜೋಡ್ ಬೋಡದ ಬೋಡ
ಹೊನಿಕ್ಕ ಹೊನಿಕ್ಕ ಇಂಚ
ಏನು ಮೋನೆ ಚಾರ್ನ
ಅವು ಅವು ಉಂಡಾ
ಮಲ್ಪ ಒಂಜಿ ಸ್ಟೆಪ್ ಬೊಕ್ಕಡಂಜಿ ಯಾನ್ ಇಂಚ ಯಾನ್ ಇಂಚ ನಲ್ತದಿಪ್ಪ
ಅವರಿಗೆ ಯಾವಂದಿ ಅರೆ ಉದ್ದಾದ ಕೊಡಲಿ ತುಕ ಟ್ರಯಲ್ ಮಲ್ಪಲಿ.
ಎಂಚಿನ ಮಾರ್ರೆ.
ಸೂಟುದ ಮಾರ ಪೀಸು ಅಂಚೆನೆ.
ಜಾಸ್ತಿ ತಿರ್ತು ಪೋಚಿ ಖಾಲಿ ಕಾರ್ಡ್ ಒಂದು ಇಜ್ಜಿ ಗ್ರಿಪ್ಪು.
ಅಲ್ಲ ಮೂಲೆ ನಾಗನ
ಕೈ ಮುಗಿಲಿ.
ಬಂಡೆಯೇ ಕೆತ್ತಿದರೆ ಬೇಲೂರು
ಚಪ್ಪಲ್ ಮಾಡ್ರೆಜ್ಜಿ ಸುರುಕೆ ಬಂತ ನಾನು.
ಕಂಕಡು ಮೂಜಿ.
ಈ ಶ್ಲೋಕದ ವಿಡಿಯೋಗೆ ಆಡಿಯೋ ಪಾಡ್ಲಿಕ್ಕೆ ಇಜ್ಜಾತಿ. ಹ್ಮ್ ಡೈಲಾಗ್ ಬ್ಯಾಕ್ಗ್ರೌಂಡ್.
ಗೈಸ್ ತುಲೆ ಗೈಸ್, ಒಂದು ಇತ್ತೆ ಬೊಲ್ಕಿರಿಂಡು. ಅಂಚ ನಮ್ಮ ಇತ್ತೆ ಮುಲ್ಪ ರೀಲ್ಸ್ ಪೂರ ಶೂಟಿಂಗ್ ಪೂರ ಮಲ್ತದಾಂಡ್. ಶೂಟಿಂಗ್ ಪೂರ ಕೆಲವು ಮಲ್ತೊಂದುಂಡು. ಇತ್ತೆ ಇತ್ತೆ ಕುಡೊಂಜಿ ಟೇಕ್ಗೆ ರೆಡಿ ಆವೊಂದುಲ್ಲೇರಿ, ಕುಡೊಂಜಿ ಟೇಕ್ಗೆ ರೆಡಿ ಆವೊಂದುಲ್ಲೇರಿ. ಅವು ಕಲ್ಲು ಮಾರ್ರೆ ಕೊನೊಕ್ಕ ಅಂದ ನಮ್ಮ ಒಂಜಿ ನಮ್ಮೂರುಗು ಹೊರನ ಕಣ್ಣಿಗೆ ಬೂರ್ನು ಮಾರ್ರೆ.
ಅದಂದ ಮು
ಆ ಜನ ಪೊಡಿ ಒಯ್ಪುನಾಗ ಆ ಜನ ಎಂಚಿನ ಅಲ್ಲ ಪುರ್ತುದಾಂಡ ಅವಿತ ಅಂಚಿದ ಮೈಕ್ ಪೋಂಡು.
ಅಲ್ಲ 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 ಅಲ್ಲ.
ಅಂಚ ಎನ್ನ ಅಂಗಿರಿ ಮೀನು ಪೊಡಿ ಆವಡು. ಯೂಟ್ಯೂಬ್ ಚಾನಲ್ subscribe ಮಲ್ಪ್ಲೆ tulunadasogasu.
ಲಿಲ್ಲಿ ಪುಟ್ಟುನ್
ಅಂಚೆ tulunadasogasu ಇನ್ಸ್ಟಾಗ್ರಾಮ್ ಉಂಡು, ಅವೆಲ್ಲ ಫಾಲೋ ಮಲ್ಪ್ಲೆ. ಬೊಕ್ಕ ಎಂಕಲ ವಿಡಿಯೋಗ್ರಾಫರ್ ನನ್ನ ಚಾನಲ್ ಉಂಡು.
ಪಲ್ಲೆ ಬ್ರೋ.
ಪ್ರಮೋದ್ ತುಳುನಾಡು.
ಪ್ರಮೋದ್ ತುಳುನಾಡು ಬಂದು ಐನ್ಲ ಫಾಲೋ ಮಲ್ಪಲೆ.
ಯಾನ್ ವಿಡಿಯೋಗ್ರಾಫರ್ ನಕುಲು ಡ್ಯಾನ್ಸ್ ಮಲ್ಪೇರು. ನಲ್ಪ್ಲೆ ನಲ್ಪ್ಲೆ
ಪೋಯ್ ಬ್ರೋ, ನಮ್ಮ ಅಪ್ಪದ ಮೀಕ್ ಪೋಯ್.
ಬೊಕ ಏನಂತದ್ದು ಉಂಟು ಗೊತ್ತಾಗಲ್ಲ. ಓಯ್ ಪುಣ್ಯಾತ್ಮೇರ, ಏನಂತದ್ದು ಉಂಟದು ದೇತಂದು ನಿಖಲ ವಿಡಿಯೋ ಅಲ್ಪ ಏ ಮೊಬೈಲ್ ಓಡಿ ವಿಡಿಯೋ
ನಲ್ಪ್ಲೆ ನಲ್ ನಲ್ಪ್ಲೆ ಈ ಜನ ಕಣ್ಣು ತೋಜಿ.
ಇರ್ನ ಹಿಡ್ದೆತ್ತೊಂದು
ನಿಖಲ್ ಮಾಲ್ತಿಲ್ಲ ಕಾಣ್ಪು ಗೊತ್ತಾಗಲ್ಲ.
ನೀರು ಕೂರ್ನ ಸೌಂಡಿಯಾ ಆತ ಫಾಲ್ಸ್ ಉಂಡು.
ಅವು ಅಲ್ಪ ನಡು ಫಾಲ್ಸ್ ಕರ್ಮ ತೋಡು
ಏ ಅಂದ ಅಂದ ಅರ್ಬಿ ಅವು ನೀರು ಬೂರ್ನ ಅದೇ ಅಲ್ಪ ಎನ್ನೆಲ್ಲ ಕೂಡ ಪಾದ ಜಪ್ಪುನತ ಅವೇ ನೀರು ಕೈ ಮಿತ್ಕೊಂತ ಅಂಚ.
ಇಜ್ಜಿ ನಲ್ಲ ನಲ್ಲ ಮಿತ್ತು ನಲ್ಪು.
ನಲ್ಲ ಮಿತ್ತೆ.
ಆ ನಲ್ಲ ಮಿತ್ತು ನಲ್ಲ ಮಿತ್ತು
ಹಾ
ಮಂಡ ಚೂರು ಹೊರ್ದ ಅವು ಒಂಚಿ ಇಂಚಿ ಲೆಫ್ಟ್ ಲೆಫ್ಟ್ ರೈಟ್.
ನಲ್ಲ ಮಿತ್ತ. ಆ ಪಿರ ಪಿರ ಮಂಡೆ ಪಿರ ಬಗ್ಗಲೆ. ಆ ಕೈ ಮಿತ್ತ ಪಿರ ನಲ್ಲ ಪಿರ
ಹಾ ಎಸ್, ಅವ್ರ ಅಡ್ಡ ಕಾಯಿ ಅಂಚಿಂಚಿ ಆತನಿ ಅಚ್ಚಿ ಬಲತ್ತ ಎಡತ್ತ ಕಾಯಿ ಬಲತ್ತ ಕಾಯಿ ತಿರ್ತು ಮಾಡ್ಲಿ ವೈ
ಒಂಜಿ ಕಾರ್ ತೆರಪುಲೆ ಅಂಚಿನ ಸ್ಲೋ ಟರ್ನ್ ಆಲಿ. ಆ
ಗೈಸ್ ತುಲೆ ಗೈಸ್, ಸ್ವಲ್ಪ ಕಂಡಡು ನಾಲ್ ಜನ ಪೋಂದುಲ್ಲೇರು, ನಾಲ ರಡ್ಡ ಪೋಂದುಲ್ಲೇರು ಗೈಸ್.
ಎಡ್ಡೆ ಎಡ್ಡೆ
ತುಲೆ ಫುಲ್ ತೋಚ್ಪವೆ ಎಲ್ಲ ಏರಿ ವಿಠಲ ನೀನ
ವಾಸನೆ ಆ ಪುಣ್ಯನ
ತುಲೆ ತೋಜಿಲ್ಲ ಹೆಜ್ಜೆ ಆಂಜೋವಿ
ಮೂಲ್ ತೋಜುಂಡು.
ಡೊಂಬ ಯಾರ ಡೊಂಬ ಯಾರ.
ರಡ್ಲ ಆಂಜೋ ಗೈಸ್. ಏರಿ ಕಲ್ಲದ ಅಪೆದ ಮೇಟ್ ಕಾಶಿಪಟ್ನ, ಈ ಪೆದ ಮೇಟ್ karimanelu ಅಂಚಿನ ಒಂದು ದಂಬೆದ ಗಾಡು ಒಂದು ಪನ್ಪೇರು ಗೈಸ್.
ಗೈಸ್ ಗೈಸ್
ದಂಬೆದ ಗಾಡು ಒಂದು ಪನ್ಪೇರು ಗೈಸ್. ತುಲೆ ದಂಬೆದ ಗಾಡು ಒಂದು ನೆಟ್ ಅಲ್ಪ ದಂಬೆ ಉಂಡು. ಅಡೆಗೆ ಅಂಚಿದ ಕಾಶಿಪಟ್ನದ ದೇವೇರ್ ಬತ್ತದ ಜಲಕಾಪ್ನ ಮತ ಕ್ರಮ ಉಂಡು. ಬಾರಿ ಬರ್ಲು ಅವು ಬೋಡ್ತನ ವಿಡಿಯೋ ಒಂದೇ tulunadasogasu ಉಂಡು ತುಲೆ ಅಪ್ಲೋಡ್ ಮಾಡ್ದಾನ ಲಾಸ್ಟ್ ಇಯರ್ ಆ ವಿಡಿಯೋ ಎಲ್ಲ ತೂಲೆ ಗೈಸ್.
ಗೈಸ್ ಅಂಚನೆ ಒಂದು ಪೂರ ಎಂಕಲ್ನ ಊರ್ದ ಪೊರ್ಲು.
ತುಲೆ ಮುಲ್ಪೊಂಜಿ ಗುಹೆ ಉಂಡು ಪಂಡ ಸೊರಂಗದ ಲೆಕ್ಕ ಪಿಲಿಪುರ ಜೆಪ್ಪುಣು ಮುಳ್ಳು ಬಂಜಿ ಪಿಲಿಪುರ ಜೆಪ್ಪುಣು ಪನ್ಪೇರು ಜನಕ್ಲು. ಪಂಡ ಪರ್ಫೆಕ್ಟ್ ಆದ ಎಂಕ್ಲೆಗ್ಲ ಗೊತ್ತುಜ್ಜಿ ಅಣ್ಣ ತೊಚ್ಪಾಪೆ ಅನ್ನಿಕ್ಲೆಗ್ ತೋಲೆ ಎಲ್ಲ ನೆಟ್ಟೆ ಪೂರ ಪೋರ ನೀರು ಪೂರ ಉಂಡು ಗೈಸ್. ಪೋರ ಪೋಡಿಗೆಲ್ಲ ಹಾಕೊಂಡು ನೆಟ್ಟು ಅರೆಗಾಲಡ್ ಪಿಲಿ ಜೆಪ್ಪುಣು ಪನ್ಪೇರು ಗೈಸ್. ತುಲೆ ಒಂದು ಗುಹೆ ಅಂಚಿನ ಮೆಟ್ಲ ಫುಲ್ ರನ್ನಿಂಗ್ ಉಂಡು. That last time ಎಂಗ್ಲೆಗ್ ಎಲು ಪೂರ ತಿಕ್ಕದುಂಡು ಪಂಡ ಮೆತ್ತ ಪ್ರಾಣಿ ಮತ್ತ ತಿಂತನ ಎಲುಬು ಅವು ಒಂದು ಪೂರ ತಿಕ್ಕದುಂಡು ಗೈಸ್. ಅಂಚ ತುಲೆ ಫುಲ್ಲು ನೆಟೆ ಗುಹೆ ನೆಟೆ ಅಡಿಟ್ಟು ಪೂರ ಕಲ್ಲದಾರಿ ಇಟ್ಟು ಪೂರ ಮಾಂಟೆ ಉಂಡು ಎಂಗ್ಲ ಉಲಾಯಿ ಪೂರ ಪೋಡಿಗೆ ಆಪುಂಡು.
ಜಪ್ಪುನ ಜತ್ತದೇವೆ ನನಗೆ ತಿರ್ತು ಜಪ್ಪುನ ವಿಡಿಯೋ ಮಲ್ಪರ ಗೊತ್ತುಜ್ಜಿ ನಾತ ಜಾರುಂಡು ಕಲ್ಲು ನೆಟ ಏರ್ ಬರ್ಪುಂಡಲ ಆತೆ ಜಾಗ್ರತೆ ಬಲೆ ಜಾಗ್ರತೆ ಪೋಲೆ ಸೇಫ್ಟಿ ಇಪ್ಪಾಡು ಓಲ ಅಧಿಕ ಪ್ರಸಂಗ ಪುರ ಮಲ್ಪುನ ಅಂಚಿನ ಅವಕಾಶ ಹೆಜ್ಜಿ ಮೂಲು ಕಲೆಕಾರ್ನಿಕದ ಕಲ್ಲು ತಿರ್ತು ನಾಗದೇವರ್ನುಂಡು ಅವಲ ವಿಡಿಯೋ ಉಂಡು ನೆಟ್ ಅಪ್ಲೋಡ್ ಮಲ್ದಿನ ಲಾಸ್ಟ್ ಟೈಮು ನಾಗದೇವರ್ನ.
ಬಟಾರಿ ಬ್ರಹ್ಮ ನಾಗದೇವರ್ನ ಮಣದಂಜಿ ನಟ್ಟು ವಿಡಿಯೋ ಉಂಡು, ಐನ್ಲ ತೂಲೆ ಗೈಸ್, ಸಪೋರ್ಟ್ ಮಲ್ಪಲೆ. ಅಂಜನೆ ನಾನ ತುಲೆ ಎಂಕಲ್ ಜಪ್ ಜತ್ತೊಂದಿಲ್ಲ, ಫುಲ್ಲು ಜಾರ್ನು ಜಪ್ಪನ ಎಂಗ್ಲಿಗೆ ಆತ ಧೈರ್ಯ ಎಲ್ಲ ಬರೊಂದಿಜ್ಜಿ, ಆತ ಜಾರ್ನು ಗೈಸ್. ತುಳುನಾಡು ಪ್ರಮೋದ್ ತುಳುನಾಡು ಎಂಚಲ್ಲಾರ ಹೆಂಗ ನಾನು ತೀರ್ಥ ಜಾತದೆ ಬಕ್ಕ ವಿಡಿಯೋ ಪಾಡ್ಗ ದಯಬಂಡ ಇತ್ತ ಜಪ್ಪುನಾಗ ಒಂಚೂರು ಸೇಫ್ಟಿ ಮುಖ್ಯ.
ಆರಂತ ಧೈರ್ಯ ಪೋಂದುಲ್ಲೆರ್ ವಾ ಧೈರ್ಯ ಪೋಂದುಲ್ಲೆರ್ ಎಂಕಂತ ಅರ್ಥ ಒಂದಿಜ್ಜಿ.
ಐಕ್ ಜಪ್ಪ ಗೈಸ್.
ಎಂಕಂತೂ ತಿಗಲೆ ಸೊನ್ಪಡ ಹಾಕೊಂಡು ರೈನ್ಕೋಟ್ ಎರಡು ಉಂಡು, ತಮ್ಮದ ಎರಡು ಉಂಡು. ಉಂದು ಒಂಜಿ ತುಲೆ ಪೋಪುನ. ಹಾ ತುಲೆ ಜಾರೊಂದು ಪೋಂದುಲ್ಲೆರ್ ಸ್ಕೇಟಿಂಗ್ ಪಂಡ ಆಡೆ ಮುಟ್ಟ ಉಂಡು ಪರಿಸ್ಥಿತಿ ನೆಟ್ಟೆ. ಅರೆಗಲಡೆ ಮಾತ್ರ ದೊಂಬುಗು ಪ್ರಾಬ್ಲಮ್ ಇಜ್ಜಿ ನೆಟ್ಟು, ಪಂಡ ಜಾರುಜ್ಜಿ. ಅರೆಗಲಡೆ ದಾಲ ಜಾರು ಜಾತ ಶೋಕ ಆಪುಂಡು. ಇತ್ತೆ ಮಾತ್ರ ತುಲೆ ಗಾಯ್ಸ್, ಇಂಚಿನ ಸೀನ್ ತುಲೆ. ವಾವ್, ಒಂದು ಎಂಕಲ್ನೂರ್ದ ಒಂಜಿ ಪೆರ್ಮೆದ ಎಂಕ್ಲೆಗೆ ಖುಷಿ ಆಪುಂಡು ಒಂಥರ. ತುಲೆ ನಿಗೆ ಒಂಜಿ ಮರ ತೋಜ್ಪ ಬಾ ಶೋಕ್ ಉಂಡು ತುಲೆ. ತುಲೆ ಗಾಯ್ಸ್ ಎಂಚ ಉಂಡು ತುಲೆ ಎಂಟನದ ಮರವು. ಲಾಸ್ಟ್ ಟೈಮ್ ನೆಟ್ ಮಂಗೆ ಪುರ ಇತ್ತು, ಮಂಗೆ ಮುಜ್ಜು ಪುರ. ಈ ಸರ್ತಿ ಇಜ್ಜಿ ಮರಿಯಲ್ಲ ಒಲ್ಲ ತಿನ್ನರ ಪೋತನ ದಾದನ ಅಲ್ಲೇ
ಜಪ್ಪು ಜಪ್ಪು ಬ್ರೋ, ದಾಲ ಡೇಂಜರ್ ಅಂಚನೆ ಜಪ್ಪಲೇರು. ಪ್ರಮೋದೇರು ಅಡೆ ಮುಟ್ಟ ಬತ್ತೇರು, ಅಲ್ಪ ಒಂಚೂರು ಜಾರ್ನಿಗೆ ಪುಕ್ಕು ದಾಯ ಬಣ್ಣದಂಡ ಗೈಸ್. ಅಲ್ಲಿ ಅಂಚಿ ಪೂರ್ಣ ತಿರ್ತು ಬಲ್ಲೇನೆ ಪಾತೇರ್ರೆಜ್ಜಿ ಮಸ್ತ್ ಗುಂಡಿಂಡು. ಅಲ್ಲೇ ಇಂಚಿ ಇಂಚಿ ಎಂಕ್ಲೆಗ್ ಮುಲ್ಪ ಪೋಡು ಒಂದು ಸಾದಿ ಎಂಗಲ್ನ.
ಇದು ಯಾನ್ ಜಾರನ್ ಬರ್ತೀನ ಗಾಯ್ಸ್.
ಅಲ್ಲೇ ಒಂದು ತುಲೆ ಜಾರ ನೆಕ್ಕ ಬಂದ ನೆತ್ತ ಕುಟುಂಬ ಮಲ್ಲುಂಡು. ಅಂಚೆ ಅಂಚೂರು ಜೋಡು ಪುರ ಎಡ್ಡೆ ಇಂಪಾರ್ಟೆಂಟ್ ಜೋಡು ಪುರ ಪಾಡೊಂದು ಜಾರ್ನು. ಒಂದು ತುಲೆ ಸ್ಕೇಟಿಂಗ್ ಬಲ್ಲೆ ಬೈಜಂಡೆ ಅವು.
ಆಯ್ತು ಅವಸ್ಥೆ ನಿಕಲ್ನ.
ಗಾಯ್ಸ್ ಎಂಕ್ಲು ತಿರ್ತು ಬತ್ತ ನಾನೊಂಜಿ ರಡ್ಡು ಸ್ಟೆಪ್ ಉಂಡು ಎಂಕ್ಲೆಗೆ ತಿರ್ತು ಪೋರ ಈ ಬಲ್ಲೆ ಕರಿದೆ. ಅಂಚೆನೆ ತುಲೆ ಮರ ತುಲೆ ಗೈಸ್. ಅಂಚೆನೆ ಎಂಕಲ್ನ ವಿಡಿಯೋ ತೂಪುನಕ್ಲೆ ಮಾತೆರೆಗ್ಲ ಧನ್ಯವಾದ ಸೊಲ್ಮೇಲು.
ಇದು ಒಂದು ಈರ್ನ ಬ್ಯಾಗ್ ಪಾಡ್ಲಿ.
ಸುಖೇಸ ತುಲೆ ಎಂಕಲ್ ಗೈಸ್, ಎಂಕ್ಲ ಕಜಾವು ಎಂಚ ಕೊಣತ್ತ ಅಂಚೆನೆ ಪಿರಗನದ ತುಲೆ. ಎಂಗ್ಲ ಸುಖೇಸನ ಬೆರಿಟು ನೇಲೊಂದುಂಡು ತೊಟ್ಟೆಡು. ಕಜಾವು ಮಾತ್ರ ಏರ್ಲ ಪಾಡ್ರ ಬೋರ್ಚಿ. ನಿಕ್ ಡೋಲ್ಮೇಪಿ ಕಲ್ಲದ ಒಂಜಿ ಬತ್ತು ಪೋಪುನ ಒಂಜಿ ಆಸೆ ನೆರವೇರ್ಂಡು.
ಬತ್ತ ಗೈಸ್ ತಿರ್ತೆ.
ಟ್ರೆಕ್ಕಿಂಗ್ ವಾ ಬೊಂಬುರ್ಲೆಜ್ಜಿ ವಾ ಉಂಬುರ್ಲೆಜ್ಜಿ. ಅನುರಾಗದ ಅನುಬಂಧಕ್ಕೆ ಏನೆ ಸರಿಡಲಿ, ಅನುರಾಗದ ಅನುಬಂಧಕ್ಕೆ ಏನೆ ಸರಿಡಲಿ. ಹೀಗೆ ಹಾ ಫುಲ್ಲೇರಾ?
ಕಂಡೋಡು ಬರ್ತಾ ಇತ್ತೆ ಪುನಿಟ್ ಬರೋದು.
ಹಾ ಇಲ್ಲ ನಾನಿ ಹಾ, ಫೋನ್ದಿಲ್ಲ ಫೋನ್ದಿಲ್ಲ. ಹೊರ ಆಪುಡಿ ಇಪ್ಪುಡಿ ಆಪುಂಡು ಪೆತ್ತ ಗೊತ್ತ. ಪೊರ್ಲು ತೂವಡು ತುಳುನಾಡುದ ದಾನೆ ಪೊರ್ಲು ದಾನೆ ಐಸಿರ. ಎಂಕಲ್ ರೀಚ್ ಆಯ ಬೈಕ್ ದಾಡೆಗೆ. ನಾನ ಎಂಕಲ್ ಫಿದಾಡುವ. ನೆಕ್ಸ್ಟ್ ವಿಡಿಯೋ ತಿಕ್ಕಗ. Bye bye.
Bye guys.
ಅಂಚೆನೆ.
Bye guys, bye.
Tulunadu Sogasu channel YouTube channel subscribe ಮಲ್ಪ್ಲೆ, ಅಂಚನೆ ಕಮೆಂಟ್ ಮಲ್ಪ್ಲೆ. ಅಂಚನೆ ಎಂಕಲ ಇನ್ಸ್ಟಾಗ್ರಾಮ್ ಪೇಜ್ ತುಳುನಾಡು ಸೊಗಸು ಉಂಡು, ಅದೆಲ್ಲ ಫಾಲೋ ಮಾಡ್ತದೆ, ಸಪೋರ್ಟ್ ಮಲ್ಪ್ಲೆ ಅಂಚನೆ.
ಅಂಚನೆ ಎನ್ನ ಚಾನಲ್ ಉಂಡು ಪ್ರಮೋದ್ ತುಳುನಾಡು, ಅವೆಲ್ಲ subscribe ಮಲ್ಪ್ಲೆ, ಅಂಚನೆ ಇನ್ಸ್ಟಾಡ್ ಫಾಲೋ ಮಲ್ಪ್ಲೆ. ಸೊ ಮಾತ್ರೆಗ್ಲ bye.
Thank you.
Bye bye.
See you.